ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾನು ನಮ್ಮ ಸಾಗರದಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವ ಪ್ಲೇಸ್ಗೆ ಬಂದಿದ್ದೀನಿ. ಈ ಪ್ಲೇಸನ್ನು ನಿಮಗೆಲ್ಲರಿಗೂ ಕೂಡ ಇವತ್ತು ಪರಿಚಯ ಮಾಡಿಕೊಡ್ತೀನಿ. ಹೊಸಗುಂದದ ಹತ್ರ ಇರುವಂತಹ ಉಮಾಮಹೇಶ್ವರ ದೇವಸ್ಥಾನಕ್ಕೆ ನಾನಿವತ್ತು ಬಂದಿದ್ದೀನಿ. ದಟ್ಟ ಕಾಡಿನ ಮಧ್ಯೆ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಪುರಾತನ ದೇವಸ್ಥಾನ ಇದು. ಹಾಗೆಯೇ ಇದು ಪಕ್ಕದಲ್ಲಿ ಒಂದು ಪುಷ್ಕರಣಿ ಸಹ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಪ್ಲೇಸಿನ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹೊಸಗುಂದಕ್ಕೆ ಸಾಗರದಿಂದ ಬರಬೇಕು ಅಂತಂದರೆ 18 ಕಿಲೋಮೀಟರ್ ಆಗುತ್ತೆ, 23 ಮಿನಿಟ್ಸ್ ಆಗುತ್ತೆ. ಆರಾಮಾಗಿ ಬೈಕ್ ಹಾಗೆ ಕಾರ್ ತೊಗೊಂಡು ನಾವು ಬರ್ಬೋದು. ರೋಡ್ ಕೂಡ ಚೆನ್ನಾಗಿದೆ. ಬೆಂಗಳೂರು ಹಾಗೆ ಹೊನ್ನಾವರ ಹೈವೇಯಿಂದ ನಾವು ರೈಟಿಗೆ ತೊಗೊಬೇಕಾಗತ್ತೆ. ಅಂದರೆ ಸಾಗರ ಉಳ್ಳೂರು ಹಿಂಡ್ಲೆಕೊಪ್ಪದಿಂದ ಬಲಕ್ಕೆ ಒಂದು ರೋಡ್ ಹೋಗುತ್ತೆ. ಅಲ್ಲಿ ನಿಮಗೆ ಬೋರ್ಡ್ ಕೂಡ ಹಾಕಿದ್ದಾರೆ, ಉಮಾಮಹೇಶ್ವರ ದೇವಸ್ಥಾನಕ್ಕೆ ಹೋಗುವಂಥ ದಾರಿ ಅಂಥೇಳಿ. ಸೊ ನೀವು ಬಲಕ್ಕೆ ತೊಗೊಂಡ್ರಿ ಅಂದರೆ ನೀವು ಸೀದಾ ದೇವಸ್ಥಾನಕ್ಕೆ ಬಂದು ರೀಚ್ ಆಗ್ಬೋದು. ಡೀಪ್ ಫಾರೆಸ್ಟ್ ಮಧ್ಯದಲ್ಲಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವ ದೇವಸ್ಥಾನ ಇದು. ತುಂಬ ಹಳೆಯದಾಗಿರುವಂತಹ ಪುರಾತನ ದೇವಸ್ಥಾನ ಇದು. ನಾನಿವತ್ತು ಅಲ್ಲಿಗೆ ನಿಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಾವು ಹೋಗ್ತಾ ಇರುವಂತಹ ರೋಡ್ ಬಂದ್ಬಿಟ್ಟು NH ಇದು, ಬ್ಯಾಂಗ್ಳೂರು ಹೊನ್ನಾವರ ಹೈವೇ. ಅಲ್ಲಿಂದ ನಾವು ರೈಟಿಗೆ ತಗೊಂಡ ತಕ್ಷಣ ಈ ಥರ ಒಂದು ಸಿಮೆಂಟಿನ ರೋಡ್ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿಂದ ನಮಗೆ ಎರಡು ರೋಡ್ ಕವಲು ಹೊಡೆಯುತ್ತೆ. ಇದರಲ್ಲಿ ನಾವು ರೈಟಿಗೆ ಹೋಗಬೇಕಾಗತ್ತೆ, ಓಕೆನಾ? ರೈಟಲ್ಲಿ ಮಣ್ಣಿನ ರಸ್ತೆ ಕಾಣ್ತಾ ಇದೆಯಲ್ಲ, ಇಲ್ಲಿಂದ ನಾವು ಸೀದಾ ಮುಂದೆ ಹೋದ್ವಿ ಅಂತಂದರೆ ನಾವು ದೇವಸ್ಥಾನದ ಬಾಗಿಲಿಗೆ ಹೋಗ್ತೀವಿ. ಸಾಗರದಲ್ಲಿರುವಂತಹ ಈ ದೇವಸ್ಥಾನದ ಬಗ್ಗೆ ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಯಾಕಂತ ಅಂದರೆ ಡೀಪ್ ಫಾರೆಸ್ಟ್ ಮಧ್ಯೆ ಇರುವಂತಹ ಬ್ಯೂಟಿಫುಲ್ ಆಗಿರುವ ದೇವಸ್ಥಾನ ಇದು. ಒಂಥರ ಸಾಗರದ ಹಿಡನ್ ಜೆಮ್ ಅಂತಲೇ ಕರಿಬೋದು. ಯಾಕಂತಂದರೆ ಇಲ್ಲಿರುವಂತಹ ದೇವಸ್ಥಾನ ಹಾಗೆ ಪುಷ್ಕರಣಿಯ ವ್ಯೂನು ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿದೆ, ಅದ್ಭುತವಾಗಿರುವಂತಹ ದೇವಸ್ಥಾನ ಇದು. ಸೊ ನೀವೇನಾದರೂ ಸಾಗರದಲ್ಲಿ ನಿಯರ್ ಬೈ ಯಾವ್ದಾದ್ರು ಒಂದು ಬ್ಯೂಟಿಫುಲ್ ಆಗಿರುವ ಪ್ಲೇಸ್ ಅಥವಾ ಪ್ರೇಕ್ಷಣೀಯ ಸ್ಥಳವನ್ನು ನೀವು ನೋಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಈ ಲೊಕೇಶನ್ ತುಂಬ ಯೂಸ್ಫುಲ್ ಆಗುತ್ತೆ. ಹಸಿರು ಪರಿಸರ ಪ್ರೇಮಿಗಳಿಗೆ ಈ ಜಾಗ ತುಂಬಾ ಇಷ್ಟ ಆಗುತ್ತೆ. ಏನಕ್ಕೆ ಅಂತ ಅಂದರೆ, ಒಂದ್ಸಲ ನೀವು ಈ ದೇವಸ್ಥಾನಕ್ಕೆ ಬಂದ್ರಿ ಅಂದರೆ ನಿಮ್ಮ ಮನಸ್ಸು ಕೂಡ ತುಂಬ ಪ್ರಶಾಂತವಾಗಿರುತ್ತೆ. ಕಲ್ಲಿನ ದೇವಸ್ಥಾನ ಆಗಿರೋದ್ರಿಂದ ಯಾವ ಸೀಸನಲ್ಲಿ ಬಂದರೂ ಕೂಡ ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ ನಿಮಗೆ ಕೂಲ್ ಅನಿಸುತ್ತೆ. ಸೊ ಇವಾಗ ನಿಮಗೆ ಉಮಾಮಹೇಶ್ವರ ದೇವಸ್ಥಾನದ ದೇವರ ದರ್ಶನವನ್ನು ಕೂಡ ಮಾಡಿಸ್ತಾ ಇದ್ದೀನಿ. ನಂದಿಯ ಎದುರುಗಡೆ ಈ ಥರ ಶಿವಲಿಂಗ ಇದೆ. ಶಿವಲಿಂಗದ ಸ್ಥಾಪನೆ ಕೂಡ ಮಾಡಿದ್ದಾರೆ ಇಲ್ಲಿ. ಹಾಗೆಯೇ ಈ ದೇವಸ್ಥಾನದ ಪ್ರತೀತಿ ಏನು ಅಂತ ಹೇಳ್ತೀನಿ. ನಾನು ಅಲ್ಲಿ ಅರ್ಚಕರಿಗೆ ಮಾತಾಡಿಸಿದಾಗ ಅವ್ರು ಹೇಳಿದರು, ಈ ದೇವಸ್ಥಾನಕ್ಕೆ ಅಂದರೆ ವಧು ಅಥವಾ ವರರನ್ನು ಯಾರಿಗೆ ಮದುವೆ ಆಗಿಲ್ಲಲ್ಲ ಅವರು ಇಲ್ಲಿ ಬಂದು ಕಂಕಣವನ್ನು ಕಟ್ಟಿಸ್ಕೊಂಡು ಹೋದರೆ 2-3 ತಿಂಗಳೊಳಗೆ ನಿಮಗೆ ಮದುವೆ ಯೋಗ ಪ್ರಾಪ್ತಿಯಾಗತ್ತೆ ಅಂತ ಹೇಳಿದರು. ಅಂದರೆ ಯಾವ ಥರ ಅಂದರೆ, ನೀವು ಬಹಳ ವರ್ಷಗಳಿಂದ ಮದುವೆಗೆ ವಧುವರರನ್ನು ಹುಡುಕ್ತಾ ಇರ್ತೀರ, ಎಲ್ಲೂ ಕೂಡ ಸೆಟ್ ಆಗ್ತಾ ಇರಲ್ಲ. ಉಮಾಮಹೇಶ್ವರನ ದೇವಸ್ಥಾನಕ್ಕೆ ಬಂದು ನೀವು ಇಲ್ಲಿ ಇವರು ಪೂಜೆ ಮಾಡಿಕೊಡುವಂತಹ ಕಂಕಣವನ್ನು ಕಟ್ಟಿಸ್ಕೊಂಡು ಹೋದರೆ ಅಂದರೆ ನಿಮಗೆ 2-3 ತಿಂಗಳೊಳಗೆ ಕಾರ್ಯಸಿದ್ಧಿ ಆಗುತ್ತೆ ಅಂತ ಹೇಳಿದರು. ಇನ್ ಕೇಸ್ ವಧು ಅಥವಾ ವರ ಬರೋಕ್ಕಾಗಿಲ್ಲ ಅಂದ್ರೂ ಕೂಡ ಅವರ ಫ್ಯಾಮಿಲಿಯಿಂದ ಬಂದು ಯಾರಾದರೂ ಕಂಕಣವನ್ನು ತಗೊಂಡೋಗಿ ಅವರಿಗೆ ಕಟ್ಟಿ ಪೂಜೆ ಮಾಡಿದ್ರೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ ಅಂತ ಹೇಳಿದರು.
ಸೊ ಈ ದೇವಸ್ಥಾನದ ಪ್ರತೀತಿ ಇದಾಗಿರುತ್ತೆ. ಹೊಸಗುಂದದ ಉಮಾಮಹೇಶ್ವರ ದೇವಸ್ಥಾನಕ್ಕೆ 1100 ವರ್ಷಗಳ ಇತಿಹಾಸ ಇದೆ. ಅಷ್ಟು ಪುರಾತನವಾಗಿರುವಂತಹ ದೇವಸ್ಥಾನ ಇದು. ಹಾಗೆಯೇ ಇಲ್ಲಿ 650 ವರ್ಷದ ಹಳೆಯ ಮರ ಸಹ ಇದೆ. ನೀವಿಲ್ಲಿ ದೇವಸ್ಥಾನದ ಗೇಟನ್ನು ದಾಟ್ಕೊಂಡು ಬಲಕ್ಕೆ ಬಂದರೆ ಅಂದರೆ ನಿಮಗೆ ಗೋಶಾಲೆ ಸಹ ಕಾಣಿಸುತ್ತೆ. ಗೋಶಾಲೆಯಲ್ಲಿ ಗೋವುಗಳನ್ನೆಲ್ಲ ಕೂಡ ಸಾಕಿದ್ದಾರೆ. ಅಲ್ಲಿ ನೀವು ಕೂಡ ನೋಡಿಕೊಂಡು ಬರ್ಬೋದು. ಹಾಗೆಯೇ ಇಲ್ಲಿ ಎರಡು ದೇವಾಲಯ ಇದೆ. ಒಂದು ಕಂಚಿಕಾಳಮ್ಮನ ದೇವಸ್ಥಾನ ಅಂಥೇಳಿ, ಅಂದರೆ ಈ ದೇವಸ್ಥಾನದ ಹಿಂಭಾಗದಲ್ಲಿ ಕಾಲ್ನಡಿಗೆಯಲ್ಲಿ ಒಂದು 2 ಕಿಲೋಮೀಟರ್ ಆಗುತ್ತೆ ಅಂತ ಮ್ಯಾಪಲ್ಲಿ ಹಾಕಿದ್ದಾರೆ. ಬಟ್ ನೀವು ಜಸ್ಟ್ ಒಂದು 10 ನಿಮಿಷದಲ್ಲಿ ನಡ್ಕೊಂಡು ಆರಾಮಾಗಿ ಹೋಗ್ಬೋದು. ಕಂಚಿಕಾಳಮ್ಮನ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿದೆ. ಹಾಗೆಯೇ ಉಮಾಮಹೇಶ್ವರ ದೇವಸ್ಥಾನವನ್ನು ಕೂಡ ನೀವು ದರ್ಶನವನ್ನು ಮಾಡ್ಕೊಳ್ಳಿ. ಉಮಾಮಹೇಶ್ವರ ದೇವಸ್ಥಾನದ ಸರೌಂಡಿಂಗಲ್ಲಿ ನಿಮಗೆ ವೀರಭದ್ರ ಸ್ವಾಮಿ ದೇವಸ್ಥಾನ ಹಾಗೆಯೇ ಮಹಿಷಾಮರ್ದಿನಿ ಅಂದರೆ ಮಹಿಷಾಸುರ ಮರ್ದಿನಿ ಅಮ್ಮನವರ ದೇವಸ್ಥಾನ ಸಹ ಇದೆ. ಅದರ ಪಕ್ಕದಲ್ಲಿ ಒಂದು ದೊಡ್ಡದಾಗಿರುವಂತಹ ಕಲ್ಯಾಣಿ ಸಹ ಇದೆ. ನಿಮಗೆ ಕಲ್ಯಾಣಿಗೆ ಹೋದ ತಕ್ಷಣ ನಿಮಗೆ ಕಾಣಿಸುತ್ತೆ, ಗ್ರೀನ್ ಕಲರ್ ವಾಟರ್ ಕಾಣಿಸುತ್ತೆ. ಅಂದರೆ ಎಷ್ಟು ಡೆಪ್ತ್ ಇದೆ ಅಂತೇಳಿ ನಿಮಗೆ ಹೊರಗಿಂದನೇ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ಮೀನುಗಳು ಕೂಡ ಇದೆ. ನಮಗೆ ಅಲ್ಲಿ ಕಲ್ಯಾಣಿಲಿ ಕಾಲು ಹಾಕಿ ಕೂತ್ಕೊಂಡ್ವಿ ಅಂತ ಅಂದರೆ ಮೀನುಗಳು ಬಂದು ಕಾಲಿಗೆ ಕಚ್ಚೋದಾಗಿರ್ಬೋದು, ಸುತ್ತಲೂ ಬೀಸುವಂತಹ ಗಾಳಿ ಪ್ರತಿಯೊಂದು ಕೂಡ ತುಂಬ ಖುಷಿಯನ್ನು ಕೊಡುತ್ತೆ. ಹೈವೇಯಿಂದ ರೈಟಿಗೆ ಟರ್ನ್ ಆದ ತಕ್ಷಣ ನಮಗೆ ಸಿಂಗಲ್ ರೋಡ್ ಇದ್ರೂ ಕೂಡ ನಾವಿಲ್ಲಿ ಕಾರ್ ಅಥವಾ ವೆಹಿಕಲ್ಸ್ ಅಥವಾ ಬೈಕ್ಗಳನ್ನ ತರ್ಬೋದು ಆರಾಮಾಗಿ. ಪಾರ್ಕಿಂಗ್ ಮಾಡಲಿಕ್ಕೂ ಕೂಡ ತುಂಬ ದೊಡ್ಡದಾಗಿರುವಂತಹ ಜಾಗ ಇದೆ. ಸೊ ನೀವು ವೆಹಿಕಲ್ಸ್ಗಳನ್ನ ತರ್ತೀರಿ ಅಂದರೆ ನೀವು ಇಲ್ಲಿ ಆರಾಮಾಗಿ ಪಾರ್ಕಿಂಗ್ ಸಹ ಮಾಡ್ಬೋದು. ಯಾವುದೇ ಥರ ಪಾರ್ಕಿಂಗ್ ಫೀಸ್ಗಳನ್ನ ಏನು ಆ ಥರ ಏನು ಇಲ್ಲಿ ಇನ್ನೂ ಫಿಕ್ಸ್ ಮಾಡಿಲ್ಲ. ವಿಸಿಟರ್ ಸ್ವಲ್ಪ ಕಡಿಮೆನೇ ಇರುತ್ತೆ ಶಿವರಾತ್ರಿ ಟೈಮಲ್ಲಿ ಅಥವಾ ಹಬ್ಬಗಳ ಟೈಮಲ್ಲಿ. ಇವಾಗ ನಾವು ದಸರಾಕ್ಕೆ ಹೋಗಿರೋದ್ರಿಂದ ಇದೆಲ್ಲ ಅಲಂಕಾರ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಸೊ ಇವಾಗಷ್ಟೇ ಸ್ವಲ್ಪ ಕ್ರೌಡ್ ಇರುತ್ತೆ, ಇನ್ನು ಮಿಕ್ಕಿದ ದಿನಗಳಲ್ಲಿ ಹೆಚ್ಚಾಗಿ ಕ್ರೌಡ್ ಇರೋದಿಲ್ಲ. ನಾನು ಮುಂಚೆನೇ ಹೇಳಿದಾಗೆ ದೇವಸ್ಥಾನದಲ್ಲಿ ದೇವರ ದರ್ಶನ ಆದಮೇಲೆ ಗೋಶಾಲೆಗೆ ಹೋಗೋದನ್ನು ಮರಿಬೇಡಿ. ಹಾಗೆಯೇ 10 ನಿಮಿಷದ ಕಾಲ್ದಾರಿಯಲ್ಲಿ ಕಂಚಿಕಾಳಮ್ಮನ ದೇವಸ್ಥಾನ ಕೂಡ ಸಿಗುತ್ತೆ, ಅಲ್ಲಿಗೂ ಸಹ ಹೋಗಿ ಬನ್ನಿ. ಈ ದೇವಸ್ಥಾನ ಚಾಲುಕ್ಯ ಹಾಗೆ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ದೇವಸ್ಥಾನ ಆಗಿರುತ್ತೆ. ಹಾಗೆಯೇ ಇಲ್ಲಿ ಮುಖ್ಯವಾಗಿ ಸದ್ಯಕ್ಕೆ ಪ್ರೆಸೆಂಟ್ ಏನು ನಡೀತಾ ಇದೆ ಅಂದರೆ ಪ್ರೀ ವೆಡ್ಡಿಂಗ್ ಶೂಟ್ಗಳು ಒಂದು 2-3 ವರ್ಷದಿಂದ ನಡೀತಾ ಇದೆ. ಹೆಚ್ಚಾಗಿ ಮದುವೆಯ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನ ಹಳೆಯದಾಗಿರುವಂತಹ ಕಲ್ಲಿನ ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಇನ್ನು ನಮ್ಮ ಸಾಗರದಲ್ಲಿ ಹೊಸಗುಂದದ ಉಮಾಮಹೇಶ್ವರ ದೇವಸ್ಥಾನ ಹಾಗೆ ಕಂಚಿಕಾಳಮ್ಮನ ದೇವಸ್ಥಾನದಲ್ಲಿ ಎಕ್ಸ್ಪೆಷಲಿ ಇಲ್ಲಿ ಬಂದು ಪ್ರೀ ವೆಡ್ಡಿಂಗ್ ಶೂಟ್ನ ಮಾಡಿಸ್ಕೊಂಡು ಹೋಗ್ತಾರೆ.
ಧೀಮಹಿ ತನ್ನೋ ರುದ್ರಃ ಪ್ರಚೋದಯಾತ್. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಈ ದೇವಸ್ಥಾನ ಅಂತಂದರೆ ಎಷ್ಟೋ ವರ್ಷಗಳ ನಂತರ ಈ ದೇವಸ್ಥಾನಕ್ಕೆ ಪೂಜೆ ಎಲ್ಲ ಆಗಿತ್ತು. ಸುಮಾರು ಒಂದು 500 ವರ್ಷಗಳ ಹಿಂದೆ ಪೂಜೆ ಎಲ್ಲ ಆಗಿತ್ತು. ಕಡೆಗೆ ಈ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲಿ ಬಂದಿದ್ರಂತೆ. ಬಂದು ನೋಡಿದಾಗ ಒಬ್ಬರು ಹೇಳಿದ್ರಂತೆ, ಇಲ್ಲ ಒಬ್ಬರು ಭಟ್ರು, ನೀವು ಇದನ್ನೆಲ್ಲ ಕೈ ಹಾಕಲಿಕ್ಕೆ ಸ್ವಾಮೀಜಿ ಬಂದ್ಕೊಂಡು, ವರದಳ್ಳಿ ಶ್ರೀ ಸ್ವಾಮಿಗಳು ಬಂದ್ಕೊಂಡು ಹೇಳಿದ್ರಂತೆ, ನೀವು ಕೈ ಹಾಕಬೇಡಿ, ಇದು ಜೀರ್ಣೋದ್ಧಾರ ಮಾಡಲಿಕ್ಕೆ ಅಂತ ಬರ್ತಾರೆ, ಅವರು ಬಂದು ಜೀರ್ಣೋದ್ಧಾರ ಮಾಡ್ತಾರೆ ಅಂತ ಹೇಳಿದಾಗ, ಕಡೆ ಮೂಲ ಊರು ಅವರು ಪುತ್ತೂರಿನವರು ಅಂತೇಳಿ ಶ್ರೀಮನ್ ನಾರಾಯಣ ಶಾಸ್ತ್ರಿಗಳು ಅವರು ಇಲ್ಲಿ ಬಂದು ಹಂತ ಹಂತವಾಗಿ ಜೀರ್ಣೋದ್ಧಾರ ಮಾಡಿದ್ದಾರೆ ಅವರು. ಹಾಗೆ ಇದು ಕದಂಬರ ಕಾಲದ 11ನೇ ಶತಮಾನ ದೇವಸ್ಥಾನ ಇದು. 11 ಅಂದರೆ 1100 ವರ್ಷ ಇತಿಹಾಸ, ಕದಂಬರ ಕಾಲದ್ದು, ಹೊಯ್ಸಳರ ಕಾಲದ್ದು ಮತ್ತು ಈ ಚಾಲುಕ್ಯರ ಕಾಲದ್ದು. ಹಾಗೆ ಫಸ್ಟ್ ನಾವು ಇಲ್ಲಿ ಒಂದು ವರ್ಷ ಪೂಜೆ ಮಾಡ್ಕೊಂಡು ಈ ಹಳೆ ದೇವಸ್ಥಾನದಲ್ಲಿ 18 ವರ್ಷ ನಾವು ಅಲ್ಲಿ ಪೂಜೆ ಮಾಡ್ತೀವಿ, ಈ ಬಾಲಾಲಯ ಅಂತೇಳಿ ಆ ಕಡೆಗೆ ಅಲ್ಲಿ ಮನೆಗಳು ಕಾಣ್ತೀವಲ್ಲ ಅಲ್ಲಿ. ಹಾಗೆ ಈ ಮತ್ತೆ 2019ರಲ್ಲಿ ಪುನಃ ಅಲ್ಲಿ ಪ್ರತಿಷ್ಠೆ ಆಯಿತು. ಜಗದ್ಗುರು ಇವರು ಬಂದಿದ್ದರು, ಯಾರು ಅಂತಂದರೆ ಶೃಂಗೇರಿ ಸ್ವಾಮಿಗಳು ಬಂದಾಗ ಬಂದು ಇಲ್ಲಿ ಪುನಃ ಪ್ರತಿಷ್ಠೆ ಮಾಡಿದರು. ಆಮೇಲೆ ಈಗ ಇಲ್ಲಿ ತ್ರಿಕಾಲ ಪೂಜೆ, ಬೆಳಗ್ಗೆ ಪೂಜೆ ಮತ್ತು ಮಧ್ಯಾಹ್ನ ಪೂಜೆ ಮತ್ತು ಸಂಜೆ ಪೂಜೆ. ಅಲ್ಲಿ ಒಂದು ಸ್ವಾಮೀಜಿಯವರು ಇಲ್ಲಿ ಕಂಚಿಕಾಳಮ್ಮ ಹೋಗ್ತಿದ್ದಾಗ ಅಲ್ಲಿ ಒಂದು ಕಂಚಿಕಾಳಮ್ಮ ಕಾಡಲ್ಲಿ ಒಂದು ದೇವಸ್ಥಾನ ಇದೆ, ಅದು ಕಂಚಿಕಾಳಮ್ಮ ಅಂಥೇಳಿ. ಅವರಿಗೆ ಅಲ್ಲೊಂದು ಕೆತ್ತನೆ ಬರ್ಕೊಂಡಿದ್ದಂತೆ ಆ ಕಲ್ಲಿ ಶಿಲಾಶಾಸನಗಳು. ಅದರಲ್ಲಿ ಸಂಕಲ್ಪ ಸಿದ್ಧಿ ಶ್ರೀ ಉಮಾಮಹೇಶ್ವರ ಅಂತೇಳಿ ಅಲ್ಲಿ ಇಲ್ಲಿರುವ ಪ್ರತೀಕ ಅಂತಂದರೆ ಸಂಕಲ್ಪ ಅಂತಂದರೆ ಈ ಮನಸ್ಸಲ್ಲಿರುವಂತಹ ಯಾವುದಾದ್ರೂ ಒಂದು ಪ್ರಾರ್ಥನೆ, ವಿವಾಹ ಪ್ರಾರ್ಥನೆ ಬೇಡ್ಕೊಂಡ್ರೆ ಇಲ್ಲೊಂದು ಕಂಕಣ ಪೂಜೆ ಮಾಡಿಸಿದರೆ ಅದು 2-3 ತಿಂಗಳಲ್ಲೇ ಆಗುತ್ತೆ. ಇಲ್ಲಿ ಎಷ್ಟು ಪ್ರತೀಕ ಇದೆ ನಮ್ಮ ಹತ್ರ. ಇಲ್ಲಿ ಉದಾಹರಣೆಗೆ ಅಂತೇಳಿ ಶಿವಮೊಗ್ಗದವರು ಅವರಿಗೂ ಆಗಿದೆ. ಆಮೇಲೆ ಶಿಕಾರಪುರದವರೆಗೂ ಇಲ್ಲಿ ಕಂಕಣ ಬಂದು ಪೂಜೆ ಮಾಡಿಸಿದ್ದಾರೆ. ಮತ್ತು ಕಂಕಣ ಪೂಜೆ ಅಂತಂದರೆ ನಾವು ಕೈಗೆ ದಾರ ಕೊಡ್ತೀವಲ್ಲ, ಕಂಕಣ ಅಂತ ಕೊಡ್ತೀವಲ್ಲ, ಹಾಂ, ಅದಕ್ಕೆ ನಾವಿಲ್ಲಿ ಒಂದು ಷೋಡೋಪಚಾರ ಪೂಜೆ ಮಾಡ್ಕೊಂಡು ಅವರಿಗೆ ಅವ್ರನ್ನ ನಾವು ಅವ್ರಿಗೆ ಕೊಡ್ತೀವಿ ಕೈಗೆ.
ಕಂಕಣ ಪೂಜೆ ಅಂತ ಅಂದರೆ ಕಟ್ಕೋತೀವಿ,
ಅವ್ರ ಕೈ ಕಟ್ಟಿದಾಗ ಸುಮಾರು ಒಂದು 2-3 ತಿಂಗಳಲ್ಲಿ ಅವರಿಗೆ ಇಲ್ಲಿ ಮದುವೆ ಆಗುತ್ತೆ, ವಿವಾಹ ಪ್ರಾಪ್ತಿ ಆಗುತ್ತೆ ಅವರಿಗೆ.
ವಿವಾಹ ಕಾರ್ಯ.
ಎಷ್ಟೋ ಮದುವೆ ವಿವಾಹ ಪ್ರಾಪ್ತಿ ಆಗುತ್ತೆ. ಅದಕ್ಕೆ ಎಷ್ಟು ಸಲ ಒಂದು ಶಿವಮೊಗ್ಗದ ಪಾರ್ಟಿಗೆ, ಹಾಗೆ ಭದ್ರಾವತಿ ಅವರಿಗೂ ಆಗಿದೆ, ಶಿಕಾರಪುರದವ್ರಿಗೂ ಅವರಿಗೂ ಆಗಿದೆ. ಇಲ್ಲಿ ಕಂಕಣ ಪೂಜೆ ಮಾಡಿಸಿದವರಿಗೆ ಯಾರೇ ಬಂದರೂ ಅವರಿಗೆ ಆಗ್ತದೆ, ವಿವಾಹ ಪ್ರಾಪ್ತಿ ಆಗುತ್ತೆ.
ಅಂದರೆ ಮದುವೆ ಆಗೋರೇ ಬಂದು ಕಟ್ಸ್ಕೊಂಡು ಹೋಗ್ಬೇಕಂತ ಇದೆ.
ಇಲ್ಲ ಇಲ್ಲ, ಮದುವೆ ಆಗಲ್ಲ ಇದ್ದವರಿಗೆ.
ಅದೇ ಈಗ ಮದುವೆ ಆಗಬೇಕು, ಈಗ ಯಾವ್ದಾದ್ರು ವರ ಅಥವಾ ವಧು ಇರುತ್ತಲ್ಲ, ಅವರೇ ಬಂದು ಪೂಜೆ
ಹಾಂ ಹಾಂ ಹ್ಞೂ ಹಾಂ, ಅವ್ರಿಗೆ ಕೊಡಬೇಕು.
ಕುಟುಂಬದವ್ರು ಬಂದರೆ ನಡೆಯೋದಿಲ್ಲ.
ಅಲ್ಲ ಇಲ್ಲ, ಒಬ್ಬರು ಬಂದು ಸಾಕು. ಅವರು ಬಂದರೂ ಅಡ್ಡಿಲ್ಲ, ಅಥವಾ ಕುಟುಂಬದವರು ಬಂದರೂ ಅಡ್ಡಿಲ್ಲ.
ಕ್ಯಾಮ್ರಾ ತಂದು ನೀವು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತೀರಿ ಅಥವಾ ಏನಾದರೂ ಶೂಟಿಂಗ್ ಮಾಡ್ತೀರಿ ಅಂತಂದರೆ ನಿಮಗೆ 1000 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಸೊ ಇನ್ನು ಬೇರೆ ಥರ ನಾವು ಮೊಬೈಲಲ್ಲಿ ಏನಾದ್ರು ವೀಡಿಯೋ ಮಾಡ್ತೀವಿ ಅಥವಾ ಏನಾದ್ರು ಫೋಟೋಸ್ ಏನಾದ್ರು ಕ್ಲಿಕ್ ಮಾಡ್ತೀವಿ ಅಂದರೆ ಅದಕ್ಕೇನು ಚಾರ್ಜ್ ಮಾಡೋದಿಲ್ಲ. ಜಸ್ಟ್ ನಾವು ಒಂದು ಕ್ಯಾಮ್ರಾಗೆ ನಾವು ಅಮೌಂಟ್ನ ಪೇ ಮಾಡಬೇಕಾಗತ್ತೆ. 1000 ಅಂತ ಹಾಕಿದ್ದಾರೆ. ಅಲ್ಲಿ ನೀವು ಆಫೀಸಲ್ಲಿ ನೀವು ಕನ್ಸಲ್ಟ್ ಮಾಡಿದರೆ ಅಂದರೆ ನಿಮಗೆ ಹೆಚ್ಚಿನ ಡೀಟೇಲ್ಸ್ನ ಕೊಡ್ತಾರೆ. ಸೊ ಇವತ್ತು ನಾವು ಬಂದು ಒಂದು ಬ್ಯೂಟಿಫುಲ್ ಆಗಿರುವಂತಹ ದೇವಸ್ಥಾನವನ್ನು ನೋಡ್ಕೊಂಡ್ಬಂದ್ವಿ. ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊತಾ ಇದ್ದೀನಿ. ದೇವಸ್ಥಾನ ಹೊಸಕುಂದದ ಹತ್ರ ಇರುವಂತಹ ಉಮಾಮಹೇಶ್ವರ ದೇವಸ್ಥಾನದ ಪಕ್ಕದಲ್ಲಿರುವಂತಹ ಕಲ್ಯಾಣಿ ಇದು.
ಮೀನುಗಳು ಕೂಡ ಸಿಕ್ಕಾಪಟ್ಟೆ ಇದೆ. ಜಸ್ಟ್ ಹಿಂಗೆ ಕಾಲು ಇಟ್ಕೊಂಡ್ರು ಸಾಕು, ಬಹಳಷ್ಟು ಮೀನುಗಳ ಒಂದು ಕಾಲಲ್ಲಿರುವಂತಹ ಡೆಡ್ ಸ್ಕಿನ್ ಸೆಲ್ಸ್ನ ಈಸಿಯಾಗಿ ತಿನ್ನುತ್ತೆ ಒಂಥರ. ಸೊ ನೀವೇನಾದರೂ ಈ ವಿಡಿಯೋವನ್ನು ನೋಡ್ಕೊಂಡ್ರಿ ಅಂದರೆ ನಾನು ಈಸಿಯಾಗಿ ಲೊಕೇಶನ್ ಕೂಡ ಶೇರ್ ಮಾಡಿದ್ದೀನಿ ನಿಮಗೆ. ಈ ಲೊಕೇಶನ್ನ ಮೂಲಕ ನೀವು ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಮಾಡಿಕೊಂಡು ಹೋಗ್ಬೋದು. ಸೊ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video. Thank you.